ಉಪಯುಕ್ತ ಆಗ್ತದೆ. ಮತ್ತು ಎಲ್ಲಿ ನದಿಗಳಿದ್ದಾವೆ, ನದಿಗಳ ಸಂಸ್ಕೃತಿಯನ್ನು ಬೆಳೆಸಿದ್ದಾರೆ. ಒಂದೊಂದು ನದಿ ಒಂದೊಂದು ಸಂಸ್ಕೃತಿಯ ಕಥೆಯನ್ನು ಹೇಳ್ತದೆ. ಮತ್ತು ನೀರು ಔಷಧಿಯೂ ಕೂಡ ಹೌದು. ಯಾವುದಾದ್ರೂ ಗಾಯ ಆದರೆ ನೀರಿನಿಂದ ತೊಳೆದ್ರೆ ಫಿಫ್ಟಿ ಪರ್ಸೆಂಟ್ ಸೆಪ್ಟಿಕ್ ಆಗೋದಿಲ್ಲ. ನೀರು ಔಷಧಿಯೂ ಹೌದು. ಹೀಗೆ ನೀರಿನ ಉಪಯುಕ್ತ ಹಲವಾರು ರೀತಿಯಲ್ಲಿದ್ದಾವೆ. ಇದು ಭಗವಂತ ಕೊಟ್ಟ ವರ. ಆದರೆ ನೀರು ಯಾರಿಗೆ ಸೇರಿದೆ? ಈ ಪ್ರಶ್ನೆಯನ್ನು ನಾನು ಡಾವೋಸ್ನಲ್ಲಿ ನೀರಿನ ಬಗ್ಗೆ ಅಂತಾರಾಷ್ಟ್ರೀಯ ಒಂದು ವಿಚಾರದ ಬಗ್ಗೆ ಡಾವೋಸ್ನಲ್ಲಿ ಸಭೆ ಸೇರಿದೆ. ವಿಶ್ವ ಬ್ಯಾಂಕಿನ ಅಧ್ಯಕ್ಷರು, I M ಎಫ್ನ ಅಧ್ಯಕ್ಷರು, ನೂರ ಹದಿನೇಳು ದೇಶದ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಬಂದಿದ್ದರು. ಆ ಸಭೆಯಲ್ಲಿ ನನಗೆ ಕೇವಲ ಹತ್ತು ನಿಮಿಷ ಮಾತಾಡಬೇಕು ಅಂತ ಸಮಯ ಕೊಟ್ಟರು. ನಾನು ಹೇಳಿದೆ, ಹತ್ತು ನಿಮಿಷ ನಾನು ಮಾತಾಡೋದಿಲ್ಲ, ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ ಮತ್ತು ಉತ್ತರವನ್ನು ಕೊಡೋ ಪ್ರಯತ್ನ ಮಾಡ್ತೇನೆ. ನೀರು ಯಾರಿಗೆ ಸೇರಿದೆ? ನೀರು ವೈಯಕ್ತಿಕವಾಗಿರುವಂಥ ವ್ಯಕ್ತಿಗೆ ಸೇರಿದೆಯೋ, ನೀರು ಸಮಾಜಕ್ಕೆ ಸೇರಿದೆಯೋ, ನೀರು ಸರ್ಕಾರಕ್ಕೆ ಸೇರಿದೆಯೋ, ನೀರು ಒಂದು ದೇಶಕ್ಕೆ ಮಾತ್ರ ಸೀಮಿತವಾಗಿದೆಯೋ, ನೀರು ಯಾರಿಗೆ ಸೇರಿದೆ? ಮೂಲಭೂತ ಪ್ರಶ್ನೆ. ಎರಡನೇದಾಗಿ, ನೀರಿನ ಸಮಸ್ಯೆ ಇದು ಲೋಕಲ್ ಸಮಸ್ಯೆನಾ ಅಥವಾ ಒಂದು ರಾಜ್ಯದ ಒಂದು ಜಿಲ್ಲೆಯ ಸಮಸ್ಯೆನಾ, ಒಂದು ನಾಡಿನ ಸಮಸ್ಯೆನಾ, ಒಂದು ದೇಶ, ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ತಾಳ ಇದ್ದಾವೆ. ಸ್ವತಂತ್ರವಾಗಿ ನಾವು ನೀರಿನ ನಿರ್ವಹಣೆಯನ್ನು ಮಾಡ್ತೇವೆ ಅಂದರೆ ಸಾಧ್ಯ ಇಲ್ಲ, ಯಾಕಂದ್ರೆ ಎಲ್ಲ ನೀರು ನಮ್ಮ ಕಡೆ ಇಲ್ಲ. ಮತ್ತು ಯಾರ ಹತ್ರ ನೀರಿದೆ ಅವರೆಲ್ಲವನ್ನೂ ಅಲ್ಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಎಲ್ಲ ನೀರನ್ನು ಇಟ್ಕೊಳ್ಳೋಕ್ಕಾಗೋದಿಲ್ಲ, ಭಾಳ ನೀರು ಬಂದು ಪ್ರವಾಹ ಆಗುತ್ತೆ. ಸೊ ನೀರಿನ ನಿರ್ವಹಣೆ ಬಗ್ಗೆ ನಾವು ಭಾಳ ಸ್ಪಷ್ಟತೆ ಇರಬೇಕು. ನೀರು ಪ್ರತಿಯೊಬ್ಬರಿಗೂ ಸೇರಿದೆ. ನೀರಿನ ಸಮಸ್ಯೆ ಲೋಕಲ್ನಿಂದ ಹಿಡಿದು ಗ್ಲೋಬಲ್ವರೆಗೂ ಇದೆ. ಅದಕ್ಕೆ ನದಿಗಳ ನಿರ್ವಹಣೆ ಬಹಳ ಮುಖ್ಯ. ನೀರಿನಲ್ಲಿ ಕೆರೆಗಳಿದ್ದಾವೆ, ಹಳ್ಳಗಳಿದ್ದಾವೆ. ಕೆರೆ ಹಳ್ಳಗಳ ಮತ್ತು ಸಮುದ್ರದ ನಡುವೆ ಒಂದು ದೊಡ್ಡ ಸಂಪರ್ಕ ಕನಿಕರವನ್ನು ತೋರಿದೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಬಹುತೇಕ ದೊಡ್ಡ ನದಿಗಳು ಮತ್ತು ಸಣ್ಣ ನದಿಗಳೆಲ್ಲ ಸೇರಿ ಪಶ್ಚಿಮದಲ್ಲಿ ಹುಟ್ಟುತ್ತವೆ, ಪಶ್ಚಿಮ ಘಟ್ಟದಲ್ಲಿ ಹುಟ್ಟುತ್ತವೆ. ಕೃಷ್ಣಾದಿಂದ ಹಿಡಿದು ಘಟಪ್ರಭಾ, ಮಲಪ್ರಭಾ, ತುಂಗ, ಭದ್ರಾ ಎಲ್ಲವೂ ಕೂಡ ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವಕ್ಕೆ ಹರಿತವೆ. ಕರ್ನಾಟಕದ ಉದ್ದಗಲಕ್ಕೂ ಹರಿದು ಅದು ಆಂಧ್ರದಿಂದ ಬೇ ಆಫ್ ಬೆಂಗಾಲ್ಗೆ ಸೇರ್ತವೆ. ಆದರೆ ಇನ್ನೂ ಕೆಲವು ನದಿಗಳಿದ್ದಾವೆ, ಕಾಳಿ ಇರ್ಬೋದು, ನೇತ್ರಾವತಿ ಇರ್ಬೋದು, ಇಂಥವು ಹಲವಾರು ನದಿಗಳಿದ್ದಾವೆ. ಪಶ್ಚಿಮದಲ್ಲಿ ಹುಟ್ಟಿ ಪಶ್ಚಿಮದಲ್ಲೇ ಅರಬ್ಬಿ ಸಮುದ್ರ ಸೇರ್ತವೆ, ಅಲ್ಲೇ ತಿರುಗಿ ಹೋಗಿಬಿಡ್ತಾವೆ. ನೀರಿನ ಸಂಪತ್ತು, ನೈಸರ್ಗಿಕವಾಗಿ ಹರಿದು ಬರುವಂಥ ಸಂಪತ್ತನ್ನು ನಾವು ಉಪಯೋಗ ಮಾಡ್ಕೋಬೋದು. ಆದರೆ ನೈಸರ್ಗ ಅದಕ್ಕೆ ನಮಗೆ ಅನುಮತಿಯನ್ನು ಕೊಡದಿರುವಂತಹ ಸಂದರ್ಭದಲ್ಲಿ ಯಾವ ರೀತಿ ಉಪಯೋಗ ಮಾಡ್ಕೋಬೇಕನ್ನುವಂಥದ್ದು ಮನುಷ್ಯನ ಬುದ್ಧಿವಂತಿಕೆ. ಆದರೆ ಇಲ್ಲಿ ಒಂದು ಸವಾಲಿದೆ. ನಾನು ವಿಸ್ತೃತವಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಕೆಲವೊಮ್ಮೆ ನಾವು ಆಡುವಂಥ ಮಾತು ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಹೊರತಾಗಿ ಸಮಸ್ಯೆಗೆ ಮತ್ತೆ ಸಮಸ್ಯೆ ಆಗಬಾರ್ದು. ಹೀಗಾಗಿ ಇಲ್ಲಿರುವಂಥ ಸವಾಲೇನು? ಪಶ್ಚಿಮದಲ್ಲಿ ಹುಟ್ಟಿ ಪಶ್ಚಿಮದಲ್ಲೇ ತಿರುಗಿ ಹೋಗುವಂಥ ನದಿಗಳಿಗೆ ನೀರನ್ನು ನಾವು ಉಪಯೋಗ ಮಾಡಿಕೊಳ್ಳೇಬೇಕಾದ ನಮ್ಮ ಸಂಪತ್ತು, ನಮ್ಮ ನಾಡಿನ ಸಂಪತ್ತು. ಇಲ್ಲಿ ನಮಗೆ ಎಕಾಲಜಿ, ಎನ್ವೈರ್ಮೆಂಟಲ್ ಚಾಲೆಂಜ್ ಇದೆ. ಪರಿಸರ, ನಿಸರ್ಗ, ಫಾರೆಸ್ಟು ಭಾಳ ದೊಡ್ಡ ಸವಾಲಿದೆ. ಇವತ್ತಿನ ಕಾನೂನಿನಲ್ಲಿ ಫಾರೆಸ್ಟನ್ನು ನಾವು ತೆಗೆದು ನೀರಾವರಿ ಯೋಜನೆಯನ್ನು ಮಾಡ್ತೇವೆ ಅಂದರೆ ಇವತ್ತಿನ ಕಾಲದಲ್ಲಿ ಸಾಧ್ಯವೇ ಇಲ್ಲ. ಭಾಷಣದಲ್ಲಿ ನಾವು ಹೇಳ್ಬೋದು ಅಷ್ಟೇ. ಕೇವಲ ಒಂದು ನೂರು ಹೆಕ್ಟೇರ್ ಮುಳುಗ್ತದೆ ಅಂದರೆ ಅದಕ್ಕೆ ಬಹಳ ದೊಡ್ಡ ವಿರೋಧ ಬರ್ತದೆ. ಸುಪ್ರೀಂ ಕೋರ್ಟು ಒಪ್ಪಿಗೆ ಕೊಡೋದಿಲ್ಲ. ಅದಕ್ಕೊಂದು ಟ್ರಿಬ್ಯುನಲ್ ಇದೆ, ಎನ್ ಜಿ ಟಿ ಅಂತ, ಅಲ್ಲಿ ಹೋಗಿ ಸ್ಟೇ ತರ್ತಾರೆ. ನಿಮ್ಗೆ ಗೊತ್ತಿರಲಿ, ಕಳಸಾ ಬಂಡೂರಿಯಲ್ಲಿ ಕೇವಲ ಗೋವಾದವರು ವಿರೋಧ ಮಾಡಲಿಲ್ಲ, ಕರ್ನಾಟಕದ ಪರಿಸರವಾದಿಗಳು ವಿರೋಧ ಮಾಡಿದರು. ಎಂಟು ಜನ ಪರಿಸರವಾದಿಗಳು ಕೇಸ್ ಹಾಕಿದರು ಕರ್ನಾಟಕದವರು, ವಿಶೇಷವಾಗಿ ಬೆಳಗಾಂ ಜಿಲ್ಲೆಯವರು. ಅಷ್ಟು ಕೇಸುಗಳನ್ನು ನಾನು ಸಚಿವನಿದ್ದಾಗ ಅವನ್ನೆಲ್ಲ ಅವುಗಳನ್ನೆಲ್ಲ ಕೋರ್ಟ್ನಲ್ಲಿ ಅವುಗಳಿಗೆ ದಾರಿಯನ್ನು ಏನು ತೋರಿಸ್ಬೇಕು ತೋರಿಸಿದ್ರು.
ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತ ಬಂತು, ಅದನ್ನು ತಪ್ಪಿಸೋದಕ್ಕೆ ಮತ್ತೆ ನಾವೆಲ್ಲ ಹೋರಾಟವನ್ನು ಮಾಡಬೇಕಾಯಿತು. ಅದು ಅಷ್ಟು ಸುಲಭದ ವಿಚಾರ ಅಲ್ಲ. ಇವತ್ತು ಬೆಡ್ತಿ ನದಿ ಏನಿದೆ, ಹಳ್ಳ ಏನಿದೆ, ಅದು ಭಾಳಷ್ಟು ದೊಡ್ಡ ಪ್ರಮಾಣದ ನೀರನ್ನು ಉತ್ಪಾದನೆ ಉತ್ಪ ಉತ್ಪಾದನೆಯನ್ನು ಮಾಡುವಂಥ ಒಂದು ಹಳ್ಳ. ಮಳೆಗಾಲದಲ್ಲಿ ಭಾಳ ದೊಡ್ಡ ಪ್ರಮಾಣದ ನೀರು ಅಲ್ಲಿ ಶೇಖರಣೆ ಆಗ್ತದೆ ಮತ್ತು ಮಂಜುನಾಥ್ ಕುನ್ನೂರು ಹೇಳಿದಂಗೆ ಅರಬ್ಬಿ ಸಮುದ್ರ ಸೇರ್ತದೆ. ನದಿ ಜೋಡಣೆಯ ಚಿಂತನೆಯ ಪ್ರಾರಂಭ ಸುಮಾರು ವರ್ಷದಿಂದ ಇದೆ. ಆದರೆ ಅದಕ್ಕೆ ಸರ್ಕಾರ ಮಟ್ಟದಲ್ಲಿ, ವಿಶೇಷವಾಗಿ ಕೇಂದ್ರ ಸರ್ಕಾರ ಮಟ್ಟದಲ್ಲಿ ರಾಷ್ಟ್ರೀಯ ವಿಚಾರವನ್ನಾಗಿ ಪರಿವರ್ತನೆ ಮಾಡಿದ್ದು ಅವತ್ತಿನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು. ಈ ವಿಚಾರಗಳು ಮನುಷ್ಯನ.